11ರಂದು ಪ್ರವಾಸೋದ್ಯಮ ಇಲಾಖೆಯ ಉಪನಿರ್ದೇಶಕರು ಅವರ ಖಾತೆಯಲ್ಲಿ, ಅವ್ರ ಬ್ಯಾಂಕ್ IDBI ಬ್ಯಾಂಕಲ್ಲಿ ಅವರ ಇಲಾಖೆ ಖಾತೆ ಇರ್ತದೆ, ಅದರಲ್ಲಿ ಎರಡು ಸ್ಟೇಟ್ಮೆಂಟು ಕೊಟ್ಟಿದ್ದಾರೆ. ಎರಡು ಸ್ಟೇಟ್ಮೆಂಟು ಎರಡು ದಿನಾಂಕಗಳಲ್ಲಿ ಮತ್ತು ಅದರ ಮೊತ್ತ ಬೇರೆ ಬೇರೆ ಇದೆ. ಮತ್ತು ಈಗ ಪ್ರಸ್ತುತ ಎರಡನೇ ಕೊಟ್ಟಿರೋದ್ರಲ್ಲಿ ಕೇವಲ 3,900 ಚಿಲ್ಲರೆ ಇದೆ ಅಂತ, ಒಂದು ಇದರಲ್ಲದಕ್ಕೂ ಇನ್ನೊಂದಕ್ಕೂ ವ್ಯತ್ಯಾಸ ಇದೆ ಅಂತ ನನ್ನ ಗಮನಕ್ಕೆ ತಂದರು. ಇದು ಹೆಂಗಾಗಿದೆ ಅನ್ನೋದಕ್ಕೆ ಅವರು ಕೂಡ ಇತ್ತೀಚೆಗೆ ಬಂದಿದ್ದಾರೆ, ಅವ್ರ ಹತ್ರ ಹೆಚ್ಚಿನ ಮಾಹಿತಿ ಇರಲಿಲ್ಲ. ಮತ್ತು ದಾಖಲೆಗಳನ್ನ ಪರಿಶೀಲನೆ ಮಾಡಿ ತನ್ನಿ ಎಂದಾಗ ನಿಜವಾಗ್ಲೂ ಅವರ ಮೊತ್ತದಲ್ಲಿ ಎಷ್ಟಿರಬೇಕೋ ಅಷ್ಟಿಲ್ಲ ಅಂತ ಅವ್ರು ಖಚಿತಪಡಿಸಿದ್ರು. ಕೂಡಲೇ ನಾನು SP ಅವ್ರಿಗೆ ಫೋನ್ ಮಾಡಿ ಇವರನ್ನು ಕಂಪ್ಲೇಂಟ್ ಮಾಡೋಕ್ಕೆ ಹೇಳಿದೆ. SP ಅವರು ಕೂಡ ಇಮಿಡಿಯೇಟಾಗಿ FIR ಮಾಡಿಸಿ ಅದಕ್ಕೆ ತನಿಖಾಧಿಕಾರಿಯಾಗಿ ASP ಅವ್ರನ್ನ ನೇಮಿಸಿದ್ದಾರೆ. ಎಲ್ಲಿ ವ್ಯತ್ಯಾಸ ಆಗಿದೆ ಅಂತ ಟ್ರಾನ್ಸಾಕ್ಷನ್ನು ಈಗಾಗಲೇ FIR copy ನೀವು ನೋಡಿದ್ದೀರಿ, ತುಂಬ ಟ್ರಾನ್ಸಾಕ್ಷನ್ ಆಗಿದೆ. ಅದನ್ನು ಯಾವ ವ್ಯಕ್ತಿಗಳಿಗೂ ಹೋಗಿದೆ ಅನ್ನೋದು ತನಿಖೆಯಿಂದ ಅಷ್ಟೇ ಗೊತ್ತಾಗಬೇಕಾಗಿದೆ. ಇದರಲ್ಲಿ ಇಲಾಖಾ ಅಧಿಕಾರಿಗಳ ಲೋಪ ಆಗಿದ್ದರೂ ತಕ್ಷಣ ಶಿಸ್ತು ಕ್ರಮವನ್ನು ಕೈಗೊಳ್ಳೋಕ್ಕೆ ನಾನು ಸರ್ಕಾರಕ್ಕೆ ವರದಿ ಮಾಡ್ತೀನಿ. ಅದೇ ರೀತಿ ಬ್ಯಾಂಕವರು ಕೂಡ ಲೀಡ್ ಬ್ಯಾಂಕ್ ಮ್ಯಾನೇಜರ್ನ ನಮ್ಮ ಆಫೀಸ್ಗೆ ಕರೆದು, ಈಗ ಪ್ರಸ್ತುತ ಕೆಲಸ ಮಾಡ್ತಿರುವ IDBI ಬ್ಯಾಂಕಿನ ಮ್ಯಾನೇಜರ್ನು ಕೂಡ ಕರೆದು SP ಅವರ ಸಮಕ್ಷಮದಲ್ಲೇ ಕೂಡ ನಾವಿದನ್ನು ಅತ್ಯಂತ ಗಂಭೀರವಾಗಿ ಪರಿಗಣಿಸಿದ್ದೀವಿ. ನಿಮ್ಮ ಕಡೆಯಿಂದ ಏನಾದರೂ ಲೋಪದೋಷ ಆದರೂ ಕೂಡ ನಿಮ್ಮ ಬ್ಯಾಂಕಿನ ಮೇಲೂ ಕೂಡ ಕ್ರಮ ಆಗುತ್ತೆ ಅಂಥೇಳಿ ವಿಚಾರಣೆಗೆ ಸಹಕರಿಸಬೇಕು ಅಂತ ಅವರ ಬ್ಯಾಂಕಿನ ಮ್ಯಾನೇಜರ್ಗೆ ಸೂಚನೆ ಕೊಟ್ಟಿದ್ದೀವಿ. ಪರಿಶೀಲನೆ ನಡೀತಾ ಇದೆ. ಇದು ಆಗಬಾರ್ದಾಗಿತ್ತು. ನಾನು ಎಲ್ಲ ಇಲಾಖಾ ಮುಖ್ಯಸ್ಥರಿಗೂ ಕೂಡ ಈಗ ರೈಟಿಂಗಲ್ಲೂ ಹೇಳಿದ್ದೀನಿ, ಸಭೆ ಮೂಲಕನೂ ಹೇಳಿದ್ದೀನಿ, ನಿಮ್ಮ ಜವಾಬ್ದಾರಿ ಇದೆ. ಎಲ್ಲರೂ ಕೂಡ ತಿಂಗ್ಳಿಗೆ ಒಂದು ಸರ್ತಿ ಆದರೂ ತಾಳೆ ನೋಡಬೇಕು, ಏನು ಟ್ರಾನ್ಸಾಕ್ಷನ್ ಆಗಿದೆ ಅದನ್ನು ತಾಳೆ ನೋಡಬೇಕು ಅಂತ ಸೂಚನೆ ಕೊಟ್ಟಿದ್ದೀನಿ. ಈ ಪ್ರಕರಣದಲ್ಲಿ ಯಾರೇ ಲೋಪ ಮಾಡಿದರೂ ಯಾರನ್ನೂ ಕೂಡ ಒಂದು ಮುಲಾಜಿಲ್ದಂಗೆ ಕರ್ತವ್ಯ ನಿರ್ಲಕ್ಷ್ಯತೆ ಯಾರ ಕಡೆಯಿಂದಾದರೂ ಕೂಡ ಶಿಸ್ತು ಕ್ರಮ ಕೈಗೊಳ್ಳಲಾಗುತ್ತೆ.
ಗೋಪಾಲ್ ಇತ್ತಲಮನಿ ಅಂತ ಡೆಪ್ಯೂಟಿ ಡೈರೆಕ್ಟರ್ tourism department ಅವರು ಬಾಗಲಕೋಟೆಯಲ್ಲಿ ಕೆಲಸ ಮಾಡ್ತಾ ಇದ್ದಾರೆ. ಅವರು ಸೆನ್ ಪೊಲೀಸ್ ಸ್ಟೇಷನ್ಗೆ ಹಾಜರಾಗಿ ಒಂದು ಲಿಖಿತ ದೂರನ್ನ ಕೊಡ್ತಾರೆ. ಅದರಲ್ಲಿ ಏನು ತಿಳಿಸ್ತಾರೆ ಅಂತಂದ್ರೆ, ಅಕ್ಟೋಬರ್ 2021ರಿಂದ ಫೆಬ್ರವರಿ 2024ರವರೆಗೆ IDBIದಲ್ಲಿ ಅವ್ರದ್ದು 3 ಅಕೌಂಟ್ ಇರುತ್ತೆ ಟೂರಿಸಂ ಡಿಪಾರ್ಟ್ಮೆಂಟ್ಗೆ ಸಂಬಂಧಪಟ್ಟಂಗೆ. ಆ 3 ಅಕೌಂಟಲ್ಲಿ ಇರ್ತಕ್ಕಂಥದ್ದು ಒಟ್ಟು 2,47,07,773 ರೂಪಾಯಿನ ಹಣನ ನಮ್ಮದು ಅನುಮತಿ ಇಲ್ದಂಗೆ ಮತ್ತು ನಮಗೂ ಗೊತ್ತಿಲ್ಲದ ರೀತಿಯಿಂದ ಬೇರೆ ಬೇರೆ ಅಕೌಂಟಿಗೆ ಟ್ರಾನ್ಸ್ಫರ್ ಮಾಡಿದ್ದಾರೆ ಅಂತ ಹೇಳ್ಬಿಟ್ಟು ತಮ್ಮ ದೂರಿನಲ್ಲಿ ಈ IDBI manager ಮತ್ತು ಇತರೆ ಸಿಬ್ಬಂದಿ ವಿರುದ್ಧ ಒಂದು FIR ಕೊಡ್ತಾರೆ. ಆ ದೂರಿನ ಅನ್ವಯ ನಾವು ಒಂದು ಸೆನ್ ಪೊಲೀಸ್ ಸ್ಟೇಷನ್ದಲ್ಲಿ ಪ್ರಕರಣ ದಾಖಲು ಮಾಡಿಕೊಂಡಿದ್ದೀವಿ. ಬ್ರೀಚ್ ಆಫ್ ಟ್ರಸ್ಟು ಮತ್ತು ಮಿಸ್ಅಪ್ರೋಪ್ರಿಯೇಷನ್ ಅಡಿ ಮತ್ತು 420 ಅಡಿಯಲ್ಲಿ ಪ್ರಕರಣ ದಾಖಲಿಸಿಕೊಂಡು ತನಿಖೆ ಮಾಡ್ತಾ ಇದ್ದೀವಿ. ಈ ಮೇಲ್ನೋಟಕ್ಕೆ ಕಂಡು ಬಂದಿರತಕ್ಕಂಥದ್ದು ಏನಂತಂದರೆ, ಅಕ್ಟೋಬರ್ 2021ರಿಂದ ಈ ಟೂರಿಸಂ ಡಿಪಾರ್ಟ್ಮೆಂಟ್ಗೆ ಸಂಬಂಧಪಟ್ಟಂಗೆ 3 ಅಕೌಂಟು IDBI ಬ್ಯಾಂಕಲ್ಲಿದೆ. ಭಾಳ ಇಂಪಾರ್ಟೆಂಟಾಗಿ ಗಂಭೀರವಾಗಿ ಪ್ರಕರಣ ಪರಿಗಣಿಸಿ ನಾವು ತನಿಖೆ ಮಾಡ್ತಾ ಇದ್ದೀವಿ. ಸೋಮವಾರ ಅಥವಾ ಮಂಗಳವಾರ ಇದ್ರದ್ದು ಏನು ನಮಗೆ ದಾಖಲಾತಿ ಸಿಕ್ಕ ನಂತರ ಇದ್ರದ್ದು ಗೊತ್ತಾಗ್ಬೋದು, ಎಲ್ಲಿಂದ ಇದು ಮಿಸ್ಅಪ್ರೋಪ್ರಿಯೇಷನ್ ಆಗಿದೆ ಅಂತಕ್ಕಂಥದ್ದು ಗೊತ್ತಾಗುತ್ತೆ. ಅಧಿಕಾರಿಗಳಿಂದ ಆಗಿದೆನೋ ಅಥವಾ ಬ್ಯಾಂಕಲ್ಲಿ ಕೆಲಸ ಮಾಡ್ತಕ್ಕಂಥ ಮ್ಯಾನೇಜರ್ ಮತ್ತು ಸಿಬ್ಬಂದಿಗಳಿಂದ ಆಗಿದೆ ಎಂಬುದು ಕೂಡ ತನಿಖೆ ನಂತರ ಗೊತ್ತಾಗುತ್ತೆ.
ಈಗಾಗಲೇ ರಾಜ್ಯದಲ್ಲಿ ಅಧಿಕಾರಿಗಳ ನಿರ್ಲಕ್ಷ್ಯದಿಂದಾಗಿ ಖಜಾನೆಯ ದುಡ್ಡು ಯಾವ ರೀತಿಯಲ್ಲಿ ದುರುಪಯೋಗ ಆಗ್ತಿದೆ ಅನ್ನುವಂಥದ್ದು ದೊಡ್ಡ ಮಟ್ಟದಲ್ಲಿ ಸೌಂಡ್ ಮಾಡ್ತಕ್ಕಂಥದ್ದು. ಅದಕ್ಕೆ ಉದಾಹರಣೆಯಾಗಿ ಈ ಸದ್ಯ ರಾಜ್ಯದಲ್ಲಿರ್ತಕ್ಕಂಥ ವಾಲ್ಮೀಕಿ ಅಭಿವೃದ್ಧಿ ನಿಗಮದಲ್ಲಿ 94 ಕೋಟಿ ರೂಪಾಯಿಗಳು ವರ್ಗಾವಣೆ ಆಗಿರ್ತಕ್ಕಂಥದ್ದು. ಅದರ ಬೆನ್ನಲ್ಲೇ ಇದೀಗ ಬಾಗಲಕೋಟೆಯಲ್ಲೂ ಸಹಿತ ಜಿಲ್ಲಾ ಪ್ರವಾಸೋದ್ಯಮ ಸಮಿತಿಯ, ಅಂದರೆ ಜಿಲ್ಲಾಧಿಕಾರಿಗಳು ಅಧ್ಯಕ್ಷರಾಗಿರ್ತಕ್ಕಂತಹ ಪ್ರವಾಸೋದ್ಯಮ ಸಮಿತಿಯ 2 ಕೋಟಿ 47 ಲಕ್ಷ ರೂಪಾಯಿಗಳು ಇವತ್ತು ಅಪರಾತಪರ ಆಗಿರ್ತಕ್ಕಂಥದ್ದು. ಅಂದರೆ ಅನೇಕ ವರ್ಷಗಳಿಂದ ಆ ಅನುದಾನದ ಬಗ್ಗೆ ನಿರ್ಲಕ್ಷ್ಯ ವಹಿಸಿದ್ರಿಂದಾಗಿ ಬ್ಯಾಂಕ್ ಅಧಿಕಾರಿಗಳು ಈ ಹಣವನ್ನು ದುರುಪಯೋಗಪಡಿಸಿಕೊಂಡಿದ್ದಾರೆ ಅನ್ನುವಂಥ ಆರೋಪವನ್ನು ಈಗ ಪ್ರವಾಸೋದ್ಯಮ ಇಲಾಖೆ ಅಧಿಕಾರಿಗಳು ಮಾಡಿದ್ದಾರೆ. ಅದಕ್ಕೆ ತಕ್ಕಂತೆ ಬಾಗಲಕೋಟೆ CN ಠಾಣೆಯಲ್ಲೂ ಸಹಿತ ಬಾಗಲಕೋಟೆಯ IDBI ಬ್ಯಾಂಕಿನ ವ್ಯವಸ್ಥಾಪಕರು ಹಾಗೂ ಸಿಬ್ಬಂದಿಯ ಮೇಲೆ ದೂರನ್ನು ಕೊಟ್ಟಿರ್ತಕ್ಕಂಥದ್ದು. ದೂರನ್ನು ಕೊಟ್ಟಿರ್ತಕ್ಕಂಥ ಪ್ರವಾಸೋದ್ಯಮ ಇಲಾಖೆಯ ಪ್ರಭಾರಿ ಅಧಿಕಾರಿ ಗೋಪಾಲ್ ಹಿತ್ತಲಮನಿ ಅವರು ನಮ್ಮ ಜೊತೆಗಿದ್ದಾರೆ. ಅವ್ರ ಜೊತೆ ಮಾತಾಡೋಣ. ಸರ್, ಈಗ ತೆರಿಗೆ ಹಣ ತಮ್ಮ ಇಲಾಖೆ ಅಭಿವೃದ್ಧಿಗೆ ಕೊಟ್ಟಿರ್ತಕ್ಕಂಥದ್ದು 2021ರಿಂದ 2024ರವರೆಗೂ ಸಹಿತ ಈ ಅನುದಾನ ಎಷ್ಟಿದೆ, ಯಾಕಿದೆ ಅನ್ನುವಂಥದ್ದನ್ನು ನಿಮ್ಮ ಹಿಂದೆ ಇರ್ತಕ್ಕಂಥ ಅಧಿಕಾರಿ ನೋಡಲೇ ಇಲ್ವಾ ಹೆಂಗಂತ?
ಸರ್, ಹಿಂದಿದ್ದಿರುವಂಥ ಅಧಿಕಾರಿಗಳು ನೋಡಿರ್ಬೋದು.
ಇಲ್ಲಿ ನೋಡಿ ಸರ್,
ಅಲ್ಲೇ ಅವರು ಬ್ಯಾಂಕ್ನವರಿಗೆ ವಿನಂತಿ ಮಾಡಿಕೊಂಡಾಗ ಡೂಪ್ಲಿಕೇಟ್ ಇದನ್ನು ಕೊಟ್ಟಾಗ, ಸ್ಟೇಟ್ಮೆಂಟ್ ಕೊಟ್ಟಾಗ ಅದ್ರ ಪ್ರಕಾರ ಅವ್ರು ಹಾಕೋತ ಅದಾರ. ಹೀಗಾಗಿ ಅದು ಪತ್ತೆ ಹಚ್ಚಿಲ್ಲ.
ಈಗ ತಾವು ಇಲಾಖೆಗೆ ಪ್ರಭಾರ ವಹಿಸ್ಕೊಂಡು ಎಷ್ಟು ತಿಂಗಳಾಯ್ತು?
ಸರ್, ನಾನು ಉಪನಿರ್ದೇಶಕರು ಪ್ರವಾಸೋದ್ಯಮ ಇಲಾಖೆಯಲ್ಲಿ ಕೆಲಸ ಮಾಡ್ತಾ ಇರುವುದು 6 ತಿಂಗಳಿಂದ ಕೆಲಸವನ್ನು ನಿರ್ವಹಿಸ್ತಾ ಇದ್ದೀನಿ ಸರ್.
ಈಗ ಇದು 2021ರಿಂದ 2024ರವರೆಗೆ ಮೂರು ಖಾತೆಗಳು, ನಿಮ್ಮ ಇಲಾಖೆಯ ಮೂರು ಖಾತೆಗಳಿಂದ ಈ ರೀತಿಯಾಗಿ ಹಣವನ್ನು ವರ್ಗಾವಣೆ ಮಾಡ್ಕೊಂಡಿದ್ದಾರೆ ಅನ್ನುವಂಥದ್ದು. ಹಾಗಾದರೆ ನಿಮ್ಮ ಇಲಾಖೆಯಲ್ಲಿ ಪ್ರತಿ ವರ್ಷ ಅಡಿಟ್ ಆಗಬೇಕು ಅನ್ನುವಂಥದ್ದು, ಇದಕ್ಕೆ ಅಧ್ಯಕ್ಷರು ಜಿಲ್ಲಾಧಿಕಾರಿಗಳಾಗಿರ್ತಕ್ಕಂಥದ್ದು. ಈಗ ಜಿಲ್ಲಾಧಿಕಾರಿಗಳಾದರೂ ಅಡಿಟನ್ನು ಚೆಕ್ ಮಾಡಿಲ್ವಾ ಅಥವಾ ನೀವು ಇಲಾಖೆಯಿಂದ ಅಡಿಟ್ ಮಾಡಿಸಿಲ್ವಾ ಹೆಂಗಂತ?
ಸರ್, ಇಲ್ಲಿ ಇನ್ಫಾರ್ಮೇಷನ್ ಕೇಳ್ತಾರೆ, ಅಲ್ಲಿ ಅನುದಾನ ಎಷ್ಟದ, ಎಷ್ಟು ಖರ್ಚಾಗ್ಯದ, ಎದಕ್ಕೆ ಎಷ್ಟು ಬಂತು ಅನ್ನುವಂಥದ್ದು ಯಾವುದೇ ರೀತಿಯಿಂದ ಅಡಿಟು ಆಗಿರುವಂಥದ್ದು ಕಂಡು ಬಂದಿದೆ.
ಮತ್ತೀಗ 2 ಕೋಟಿ 47 ಲಕ್ಷ ಮೂರು ಖಾತೆಯಿಂದ ಹೋಗೈತಿ ಅನ್ನೋದು ನಿಮ್ಗೆ ಹೆಂಗೆ ಗೊತ್ತಾಗ್ತದೆ?
ಸರ್, ನಮ್ಮ ಇಲಾಖೆಯ ಮುಖ್ಯಸ್ಥರಿಂದ, ನಿರ್ದೇಶಕರಾಗಿರ್ಬೋದು ಮತ್ತು ಪ್ರಧಾನ ಕಾರ್ಯದರ್ಶಿಗಳು ಪ್ರವಾಸೋದ್ಯಮ ಇಲಾಖೆಯಿಂದ ನಮಗೆ ಮಾಹಿತಿಯನ್ನು ಕೇಳಿದರು.
ಇಲ್ಲಿ ನೋಡಿರಿ, ಇಲ್ಲಿ ನೋಡಿರಿ,
ಯಾವ್ಯಾವ ಅಕೌಂಟಿನಲ್ಲಿ ಎಷ್ಟು ಹಣ ಬ್ಯಾಲೆನ್ಸ್ ಇದೆ ಅನ್ನುವಂಥದ್ದನ್ನು ಕೇಳಿದರು. ಅವರಿಗೆ ನಾವು ಬ್ಯಾಲೆನ್ಸ್ ಶೀಟನ್ನು ತೆಗೆದುಕೊಳ್ಳಲಿಕ್ಕೆ ಒಂದು ದಿವಸ ಹೋಗಿ ಅವ್ರಿಗೆ ಅಪ್ಲಿಕೇಶನ್ ಕೊಟ್ಟು ನಮ್ಮ ಬ್ಯಾಲೆನ್ಸ್ ಶೀಟ್ ಕೊಡು ಅಂತಂದೀವಿ. ಮ್ಯಾನೇಜರ್ ಚೇಂಬರ್ದಲ್ಲಿ ಕೂತ್ಕೊಂಡು ಮ್ಯಾನೇಜರ್ ಅವರು ಒಂದು ಬ್ಯಾಲೆನ್ಸ್ ಶೀಟನ್ನು ಎಕ್ಸೆಲ್ ಶೀಟ್ನಲ್ಲಿ ತಂದು ಕೊಟ್ಟರು. ಎಕ್ಸೆಲ್ ಶೀಟ್ನಲ್ಲಿ ಕೊಡಬಾರ್ದು, ನಮಗೆ ಪಿನಾಕಲ್ ಶೀಟ್ನಲ್ಲಿ ಕೊಡಬೇಕಂತೇಳಿ ಅವ್ರಿಗೆ ವಿನಂತಿಸ್ಕೊಂಡಿದ್ದೀವಿ. ಆದರೂ ಸಹಿತ ನಡೀತೈತ್ರಿ, ನಾನು ಟ್ರೂ ಕಾಪಿಗೆ ಸಹಿ ಮಾಡ್ತೀನಲ್ಲ ಅಂಥೇಳಿ ಅದನ್ನು ಕೊಟ್ಟರು. ಅದರಲ್ಲಿ 1,63,00,000 ಡೂಪ್ಲಿಕೇಟ್ ಬ್ಯಾಲೆನ್ಸ್ ಶೀಟ್ನಲ್ಲಿ ಜಮಾ ಇರುವಂಥದ್ದು ಕಂಡು ಬಂತು. ಅದನ್ನು ನಾವು ತೆಗೆದುಕೊಂಡು ಕಚೇರಿಗೆ ಬಂದು ಅದನ್ನು ಪರಿಶೀಲನೆ ಮಾಡಿದಾಗ ಸ್ವಲ್ಪ ಪ್ರಮಾಣದಲ್ಲಿ ಅಕ್ರಮ ವರ್ಗಾವಣೆಯಾಗಿರುವಂಥದ್ದು ನಮಗೆ ಮೇಲ್ನೋಟಕ್ಕೆ ಕಂಡು ಬಂದಾಗ ಖುದ್ದಾಗಿ ವೆರಿ ನೆಕ್ಸ್ಟ್ ಡೇ ನಾವು ಹೋದ್ವಿ ಬ್ಯಾಂಕಿಗೆ, IDBI bank Bagalkot ಶಾಖೆಗೆ ಹೋದಾಗ, ಅಲ್ಲಿ ಹೋದಾಗ ಬ್ಯಾಂಕ್ ಮ್ಯಾನೇಜರು ಅಲ್ಲಿ ಇದ್ದಿದ್ದಿಲ್ಲ.
ಇಲ್ಲಿ ನೋಡಿರಿ,
ಆವಾಗ ಒಬ್ಬ ಕೇಸ್ ವರ್ಕರ್ ಮೇಡಮ್ ಇದ್ದರು. ಕ್ಲಾರ್ಕ್ ಹತ್ರಕ್ಕೆ ಹೋಗಿ ಈ ಅಕೌಂಟ್ನಲ್ಲಿ ಎಷ್ಟು ಹಣ ಇದೆ ಅನ್ನುವಂಥದ್ದನ್ನು, ನಮಗೆ ಬ್ಯಾಲೆನ್ಸ್ ಇದೆ ಅನ್ನುವಂಥದ್ದನ್ನು ಮೌಖಿಕವಾಗಿ ಕೇಳೀನಿ.
ಇಲ್ಲಿ ನೋಡಿರಿ,
ಅವರು 2900 ಮ್ಯಾಲೆ ಸಮಥಿಂಗ್ ಇದೆ ಅಂತೇಳಿ ಹೇಳಿದರು.
ಅಂದರೆ ಈ ಒಂದು ಅಕ್ರಮ ಹೊರಗೆ ಬರಬೇಕಾದ್ರೆ ನಿಮ್ಮ ಇಲಾಖೆಯ ಸಚಿವರಾಗಿರ್ಬೋದು, ಮೇಲಾಧಿಕಾರಿಗಳು ಚೆಕ್ ಮಾಡ್ರಿ ಅಂತ ಚೆಕ್ ಮಾಡಿದ್ರಿ, ಇಲ್ಲ ಅಂದರೆ ಇದು ಹಾಗೆ ಹೋಗ್ತಿತ್ತು.
ಸರ್, ಅದು ನಾವು ಪರಿಶೀಲನೆ ಮಾಡಿದಾಗ ಗುರುತು ಕಂಡು ಬಂದಿರುವಂಥದ್ದು. ವೆರಿ ನೆಕ್ಸ್ಟ್ ನಾನು ಅವ್ರಿಗೆ ಮ್ಯಾನೇಜರ್ ಮುಂದೆ ಎರಡೂ ಚಿತ್ರಣ ಇಟ್ಟಾಗ ಅವರು, ಸರ್ ನಮ್ಮ ಸರ್ಕಾರದ ದುಡ್ಡು, ಇಲಾಖೆಯ ದುಡ್ಡು ಅಕ್ರಮವಾಗಿ ಇಷ್ಟು ಸಲ ನೀವು ವರ್ಗಾಯಿಸಿದಿರಿ, ಇದಕ್ಕೆ ಏನು ಕಾರಣ ಅಂತ ಕೇಳಿದಾಗ, ನಾನು ಈಗ 3 ತಿಂಗಳಾಯಿತು, ನಾನು ಪರಿಶೀಲನೆ ಮಾಡ್ತೀನಿ ಅಂತ ಹೇಳಿದರು.
ಇಲ್ಲಿ ನೋಡಿರಿ.
ನಾವು ಇಮಿಡಿಯೇಟ್ ಬಂದು ಪ್ರವಾಸೋದ್ಯಮ ಇಲಾಖೆಯ ಅಭಿವೃದ್ಧಿ ಸಮಿತಿ ಅಧ್ಯಕ್ಷ ಆಗಿರುವಂಥ ನಾವು ಜಿಲ್ಲಾಧಿಕಾರಿಗಳನ್ನು ಭೇಟಿಯಾದಾಗ ಅಕ್ರಮವಾಗಿ ವರ್ಗಾವಣೆಯಾಗಿದೆ ಮೇಡಮ್ ಅಂತ ಕೇಳಿದಾಗ ಅವರು ಇಮಿಡಿಯೇಟಾಗಿ SP ಅವರಿಗೆ ಫೋನ್ನಲ್ಲಿ ಮಾತಾಡಿದರು. ಇಮಿಡಿಯೇಟಾಗಿ ಅವ್ರ ಮೇಲೆ, ತಪ್ಪಿತಸ್ಥರ ಮೇಲೆ ಬ್ಯಾಂಕು ಮತ್ತು ಬ್ಯಾಂಕಿನ IDBI bank manager ಮತ್ತು ಅವರ ಸಿಬ್ಬಂದಿ ಮೇಲೆ ಕಂಪ್ಲೇಂಟನ್ನು ನಾವು ಮಾಡಿದ್ದೀವಿ ಸರ್.
ಇದು ಪ್ರಭಾರಿಯಾಗಿರುವಂತಹ ಗೋಪಾಲ್ ಅವರು ಹೇಳುವಂಥದ್ದು. ಒಟ್ಟಾರೆಯಾಗಿ 3 ವರ್ಷಗಳಿಂದ ಪ್ರವಾಸೋದ್ಯಮ ಅಭಿವೃದ್ಧಿ ಸಮಿತಿಯ ಲೆಕ್ಕ ಪರಿಶೋಧನೆ ಆಗಿಲ್ಲ. ಅದ್ರ ಜೊತೆಗೇ ಈಗಿರ್ತಕ್ಕಂಥ ಪ್ರಭಾರಿ ಅಧಿಕಾರಿ ಕೇವಲ 6 ತಿಂಗಳಿಂದ ಬಂದಿದ್ದಾರೆ. ಹಾಗೆ ID ಬ್ಯಾಂಕಿನಲ್ಲಿರ್ತಕ್ಕಂಥ ವ್ಯವಸ್ಥಾಪಕರು 2 ತಿಂಗಳಿಂದ ಬಂದಿದ್ದಾರೆ. ಇದರ ಹಿಂದೆ ಪ್ರವಾಸೋದ್ಯಮ ಇಲಾಖೆಯಲ್ಲಿ ಸುಮಾರು 5-6 ಜನ ಪ್ರಭಾರಿ ಹುದ್ದೆಯಲ್ಲಿ ಅಧಿಕಾರಿಗಳು ಬಂದೋಗಿದ್ದಾರೆ. ಹಾಗೆಯೇ ಸಮಿತಿ ಅಧ್ಯಕ್ಷರಾಗಿರ್ತಕ್ಕಂಥ ಜಿಲ್ಲಾಧಿಕಾರಿಗಳು ಇವರು ಈ ಒಂದು ಅವಧಿಯಲ್ಲಿ ಮೂರನೇದವರು ಅಂತ ಹೇಳ್ಬೋದು. ಅದ್ರ ಜೊತೆಗೆ ಬ್ಯಾಂಕ್ನಲ್ಲಿ ಸಹಿತ 2-3 ವ್ಯವಸ್ಥಾಪಕರು ಬದಲಾವಣೆ ಆಗಿ ಹೋಗಿದ್ದಾರೆ. ಹೀಗಾಗಿ ಈ ಒಂದು ಪ್ರಕರಣ ಬಹಳ ಗಂಭೀರವಾಗಿರ್ತಕ್ಕಂಥದ್ದು, ಇದನ್ನು ಸಮಗ್ರವಾಗಿ ತನಿಖೆ ಆಗಬೇಕಾಗಿದೆ ಅನ್ನುವಂಥದ್ದು. ಈಗಾಗಲೇ CN ಪೊಲೀಸರು ಈ ನಿಟ್ಟಿನಲ್ಲಿ ತನಿಖೆಯನ್ನು ಆರಂಭಿಸಿದ್ದಾರೆ. ಯಾವ ಕಾಲಘಟ್ಟದಲ್ಲಿ ಯಾರ ಅಧಿಕಾರದಲ್ಲಿ ಈ ಒಂದು ಹಣ ದುರುಪಯೋಗ ಆಗಿದೆ ಅನ್ನುವಂಥದ್ದು, ಇದರಲ್ಲಿ ಕೇವಲ ಬ್ಯಾಂಕ್ ಸಿಬ್ಬಂದಿಯ ಪಾತ್ರ ಇದೆಯೋ ಅಥವಾ ಇಲಾಖೆ ಅಧಿಕಾರಿಗಳು ಇದರಲ್ಲಿ ಶಾಮೀಲಾಗಿದ್ದಾರೆ ಅನ್ನುವಂಥದ್ದು ತನಿಖೆ ಬಳಿಕ ಬಹಿರಂಗವಾಗಿರಲಿದೆ. ಅಶೋಕ್ ಶೆಟ್ಟರ್, vijayavani, Bagalkote.